ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾನು ಪುಸ್ತಕದ ಪರಿಚಯ ಮಾಡಿಕೊಡ್ತಾ ಇರೋವಂಥದ್ದು Ayodhya Case Archaeological Evidences ಅಂತ. ಈ ಪುಸ್ತಕವನ್ನು ಬರೆದಿರೋರು ಶ್ರೀಯುತ A.K.Sharma ಅಂತ. ಇವರು 1959ರಿಂದ ಭಾರತೀಯ ಪುರಾತತ್ವಶಾಸ್ತ್ರ ವಿಭಾಗದಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಅವರ 52 ವರ್ಷದ ಅನುಭವದಲ್ಲಿ ಪ್ರಮುಖ 11 ನಗರಗಳ ಉತ್ಖನನ ಮಾಡಿದ್ದಾರೆ ಹಾಗೂ ಅದರ ಬಗ್ಗೆ ಮಾಹಿತಿಯನ್ನ ಪ್ರಕಟಿಸಿದ್ದಾರೆ. ಇವರು ಛತ್ತೀಸ್ಗಢ ಸರ್ಕಾರಕ್ಕೆ ಪುರಾತತ್ವಶಾಸ್ತ್ರ ಇಲಾಖೆಯಿಂದ ಅಡ್ವೈಸರ್ ಆಗಿರುವಂಥವ್ರು ಹಾಗೂ ಸೆಂಟ್ರಲ್ ಕಮಿಟಿಗೂ ಸಹ ಇವರು ಸದಸ್ಯರಾದಂಥವ್ರು. ಇವರು ಪುಸ್ತಕದ ಮುನ್ನುಡಿನಲ್ಲಿ ಏನಂತ ಬರೀತಾರೆ, ಯಾತಕ್ಕೆ ಈ ಪುಸ್ತಕವನ್ನು ಪ್ರಕಟಣೆ ಮಾಡಿದ್ರು ಅಂತಂದ್ರೆ, 2010 30 ಸೆಪ್ಟೆಂಬರಲ್ಲಿ ನ್ಯಾಯಾಲಯ ಏನ್ ತೀರ್ಪನ್ನು ಕೊಡುತ್ತೆ ಬಾಬ್ರಿ ಮಸೀದಿ ಹಾಗೂ ರಾಮ ಜನ್ಮಭೂಮಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ, ಅದಕ್ಕಿಂತ ಮುಂಚೆ ಇವರು ಆ ವಿವಾದಿತ ಜಾಗದಲ್ಲಿ ಉತ್ಖನನ ಮಾಡಿದ್ರ ಬಗ್ಗೆ ಎಲ್ಲೂ ಜಾಹೀರ್ಪಡಿಸೋ ಹಾಗಿಲ್ಲ ಅಥವಾ ಬಹಿರಂಗವಾಗಿ ಅದನ್ನ ಸಾರ್ವಜನಿಕರಿಗೆ ತಿಳಿಯಪಡಿಸೋ ಹಾಗಿಲ್ಲ ಅಂತ ಒಂದು ನ್ಯಾಯಾಲಯ ನಿರ್ಬಂಧ ಹೇರಿರುತ್ತೆ. ಆದ್ರೆ ಒಬ್ಬ ಶ್ರೀಸಾಮಾನ್ಯನಿಗೆ ಈ ಒಂದು ಭೂ ಉತ್ಖನನದಲ್ಲಿ ಏನ್ ಸಿಕ್ತು, ಯಾವ ಅವಶೇಷಗಳ ಮುಖಾಂತರ ಇಲ್ಲಿ ಮಸೀದಿ ಇತ್ತು ಅಥವಾ ದೇವಸ್ಥಾನವಿತ್ತು ಅಂತ ತಿಳ್ಕೊಳ್ಳೋ ಒಂದು ಕುತೂಹಲ ಇರುತ್ತೆ. ಅವರಿಂದ ಬೇಡಿಕೆ ಬಂದಾಗ ಇವರು ಒಬ್ಬರು ತಜ್ಞರಾಗಿ ಈ ಪುಸ್ತಕದಲ್ಲಿ ಆ ಒಂದು ಪುರಾತತ್ವಶಾಸ್ತ್ರ ವಿಭಾಗದಿಂದ ಅಗೆದು ತೆಗೆದಂತಹ ಅವಶೇಷಗಳ ಬಗ್ಗೆ ಮಾತ್ರ ಮಾತಾಡಿದ್ದಾರೆ. ಸೊ ಹಾಗಾಗಿ ಈ ಪುಸ್ತಕವನ್ನು ಪ್ರಕಟಿಸಬೇಕಾದಂತಹ ಒಂದು ಸನ್ನಿವೇಶ ಅವರಿಗೆ ಒದಗಿ ಬರುತ್ತೆ. ಈ ಪುಸ್ತಕವನ್ನ ಭಾರತದ ನ್ಯಾಯಾಂಗ ವ್ಯವಸ್ಥೆಗೆ ಸಮರ್ಪಿಸ್ತಾರೆ. ಸಮರ್ಪಿಸ್ಬಿಟ್ಟು ಹೇಳ್ತಾರೆ, "It is a ray of hope in the present atmosphere of corruption and favouritism" ಅಂತ. ಪುಸ್ತಕದಲ್ಲಿ ಅವರ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದಂತಹ ವಕೀಲರಿಗೂ ಹಾಗೂ ಅದಕ್ಕೆ ತಯಾರಿ ಮಾಡಿಕೊಟ್ಟಂತಹ ವಕೀಲರಿಗೂ ಸಹ ಇವರು ಧನ್ಯವಾದಗಳನ್ನು ಅರ್ಪಿಸ್ತಾರೆ. ವಿಶೇಷವಾದ ಧನ್ಯವಾದ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದ ಅಶೋಕ್ ಸಿಂಗಲ್ರಿಗೆ ತಮ್ಮ ಕೃತಜ್ಞತೆ ಹಾಗೂ ಧನ್ಯವಾದ ಎರಡನ್ನೂ ಅರ್ಪಿಸ್ತಾರೆ. ಯಾಕೆ ಅಂದ್ರೆ ಅವರು ಒಂದು ಪರಿಣಿತ ತಜ್ಞರ ಹೆಸರನ್ನು ಸೂಚಿಸಿದ್ದಾರೆ. ಯಾಕೆಂದ್ರೆ ಆ ತಜ್ಞರ ಮುಖಾಂತರವೇ ಈ ಕೇಸು ಒಂದು ಬೇರೆ ದಾರಿಯನ್ನೇ ಪಡೆದುಕೊಳ್ಳುತ್ತೆ. ಈ ಪುಸ್ತಕ 2011ರಲ್ಲಿ ಪ್ರಕಟಣೆ ಆಗುತ್ತೆ. BR publication private limited ಅವರಿಂದ ಈ ಪುಸ್ತಕ ಪ್ರಕಟಣೆ ಆಗುತ್ತೆ. ಆದ್ರಿಂದ 2010ರ ತೀರ್ಪಿನ ತನಕ ಮಾತ್ರ ಈ ಪುಸ್ತಕದಲ್ಲಿ ಉಲ್ಲೇಖ ಇದೆ. ಈ ಪುಸ್ತಕದಲ್ಲಿ 6 ಅಧ್ಯಾಯಗಳಿವೆ ಹಾಗೂ ಅಧ್ಯಾಯದ ಕೊನೆಗೆ ಕೆಲವು ಅನುಬಂಧಗಳನ್ನ ಜೋಡಿಸ್ಕೊಂಡಿದ್ದಾರೆ. ಹಾಗೂ ಒಂದು ಸಂಪೂರ್ಣ ಮಾಹಿತಿ ಉತ್ಖನನದ ಬಗ್ಗೆ ಇರೋದ್ರಿಂದ ಅದಕ್ಕೆ ಪೂರಕವಾಗಿರುವಂತಹ ಬಣ್ಣದ ಫೋಟೋಗಳು, ಅಂದ್ರೆ ಉತ್ಖನನ ಮಾಡಿ ತೆಗೆದಂತಹ ಕೆಲವು ಚಿತ್ರಗಳನ್ನು ಸಹ ಅದರ ಪುಸ್ತಕದ ಕೊನೆಯಲ್ಲಿ ಸೇರಿಸಿದ್ದಾರೆ. ಅದು ನಿಜವಾಗ್ಲೂ ನೋಡ್ಲಿಕ್ಕೆ ಒಂದು ರೋಮಾಂಚನವಾಗುತ್ತೆ. ಮೊದಲನೇ ಅಧ್ಯಾಯ details of the legal battle and the issues framed ಅಂತಂದ್ರೆ ಯಾರ್ಯಾರು ಈ ಒಂದು ವಿವಾದಿತ ಜಾಗದ ಬಗ್ಗೆ ಕೇಸ್ ಹಾಕಿದ್ರು ಹಾಗೂ ನ್ಯಾಯಾಲಯದಲ್ಲಿ ಯಾವ ರೀತಿಯ ಹೋರಾಟ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ಥೂಲ ಮಾಹಿತಿ ಕೊಟ್ಟಿದ್ದಾರೆ. ಅಯೋಧ್ಯ ಒಂದು ದೇಗುಲಗಳ ನಗರಿ. ಅಲ್ಲಿ ರಾಮ್ಕೋಟ್ ಅನ್ನೋದು ತುಂಬಾ ಪ್ರಮುಖವಾದ ಜಾಗ. ಅಲ್ಲಿ ಒಂದು ಆಯತಾಕಾರದ ಜಾಗ ಇದೆ, ಸುಮಾರು 135 ಫೀಟ್ ಉದ್ದ ಉತ್ತರ ಮತ್ತು ದಕ್ಷಿಣಾಭಿಮುಖವಾಗಿ ಹಾಗೂ 90 ಫೀಟ್ ಅಗಲ ಪೂರ್ವ ಹಾಗೂ ಪಶ್ಚಿಮಾಭಿಮುಖವಾಗಿದೆ. ಅದನ್ನ ಒಂದು ಗೋಡೆ ಒಳ ಪ್ರಾಂಗಣ ಹಾಗೂ ಹೊರ ಪ್ರಾಂಗಣಗಳಾಗಿ ವಿಂಗಡಿಸುತ್ತೆ. ಒಳ ಪ್ರಾಂಗಣದಲ್ಲಿ 3 ಗುಮ್ಮಟದ ಒಂದು ಮಸೀದಿ ಇದೆ. ಈ ಇಡೀ ವಿವಾದ, ಜಗಳ, ಈ ಕೇಸುಗಳು ಆ ಗುಮ್ಮಟದ ಜಾಗಕ್ಕೆ ಸಂಬಂಧಿಸಿದ್ದು. ಹೊರ ಪ್ರಾಂಗಣದಲ್ಲಿ ರಾಮ್ ಚಬೂತ್ರ ಹಾಗೂ ಸೀತಾ ರಸೋಯಿ ಅಂತ ಅಲ್ಲಿ ರಾಮನ ವಿಗ್ರಹಗಳನ್ನು ಇಟ್ಟು ಪೂಜೆ ಮಾಡ್ತಿದ್ರಂತೆ. 1528ರಲ್ಲಿ ಬಾಬರ್ನ ಸೇನಾಧಿಪತಿ ಮೀರ್ ಬಾಕಿ ಅನ್ನೋನು ಅಲ್ಲಿದ್ದಂತಹ ದೇಗುಲವನ್ನ ನಾಶಪಡಿಸಿ ಒಂದು ಅವಸರಕ್ಕೆ ಕಟ್ಟಿದಂತಹ ಮಸೀದಿ. ಈ ರೀತಿಯಾಗಿ ಬಾಬ್ರಿ ಮಸೀದಿ ಅದು ನಿರ್ಮಾಣಗೊಳ್ಳುತ್ತೆ. ಅವರ ಪ್ರಕಾರವಾಗಿ ಅದೊಂದು ಅಪೂರ್ಣವಾದ ಮಸೀದಿ. ಯಾಕೆಂದ್ರೆ ಆ ಮಸೀದಿಗೆ ಮಿನಾರ್ಗಳಿಲ್ಲ, ಮಿನಾರ್ಗಳಿಂದನೇ ಆಜಾನ್ನ ಕೂಗುವಂಥದ್ದು ಹಾಗೂ ಪ್ರಾರ್ಥನೆಗೆ ಮುಂಚೆ ಕೈಕಾಲು ಮುಖ ತೊಳ್ಕೊಳ್ಳುವಂತಹ ಯಾವುದೇ ಒಂದು ಜಾಗವೂ ಇಲ್ಲ. ಅದನ್ನ ವಜು ಅಂತ ಕರೀತಾರಂತೆ. ಆ ಜಾಗವೂ ಇಲ್ದೇನೆ ಇರೋದ್ರಿಂದ ಅವರ ಪ್ರಕಾರವೇ ಅದೊಂದು ಅಪೂರ್ಣವಾದ ಮಸೀದಿ ಅಂತ ಹೇಳ್ತಾರೆ. ಡಿಸೆಂಬರ್ 22, 23, 1949ರಲ್ಲಿ ರಾತ್ರೋರಾತ್ರಿ ಮಧ್ಯದ ಗುಮ್ಮಟದಲ್ಲಿ ಶ್ರೀರಾಮನ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಕೆಲವರು ಬೈರಾಗಿಗಳು ರಾಮನ ಕೀರ್ತನೆ ಹಾಗೂ ಭಜನೆಗಳನ್ನ ಶುರು ಮಾಡ್ಬಿಡ್ತಾರಂತೆ. ಬೆಳಗಿನ ಜಾವ ಬರೋ ಅಷ್ಟೊತ್ತಿಗೆ ಅಲ್ಲಾಗ್ಲೇ ಭಜನೆಗಳು ನಡೀತಾ ಇರುತ್ತೆ, ಜನ ಎಲ್ಲ ಸೇರಿರ್ತಾರೆ. ಅಲ್ಲಿ FIR ಸಹ ಅದು ಲಾಡ್ಜ್ ಆಗುತ್ತೆ. ಮೊದಲನೇ ಕೇಸು 1950ರಲ್ಲಿ ಗೋಪಾಲ್ ಸಿಂಗ್ ವಿಶಾರದವರ ಕಡೆಯಿಂದ ಆಗುತ್ತೆ. 1950ರಲ್ಲೇ ಎರಡನೇ ಕೇಸು ಸಹ ದಾಖಲಾಗುತ್ತೆ ಫೈಜಾಬಾದ್ ಕೋರ್ಟ್ನಲ್ಲಿ ಪರಮಹಂಸ ರಾಮಚಂದ್ರ ದಾಸ್ ಕಡೆಯಿಂದ. ಅವರಿಬ್ಬರ ಅಹವಾಲು ಏನಪ್ಪಾ ಅಂತಂದ್ರೆ, ಅಲ್ಲಿಂದ ಮೂರ್ತಿನ ತೆಗಿಬಾರ್ದು, ಪೂಜೆ ಮತ್ತು ಆರತಿಗೆ ಮತ್ತು ರಾಜಭೋಗಕ್ಕೆ ಅನುವು ಮಾಡಿಕೊಡ್ಬೇಕು, ದರ್ಶನಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಅವರ ಬೇಡಿಕೆ ಇರುತ್ತೆ. ಮೂರನೇ ಕೇಸು 1959ರಲ್ಲಿ ನಿರ್ಮೋಹಿ ಅಖಾಡದ ಮಹಂತರಿಂದ ಕೇಸ್ ದಾಖಲಾಗುತ್ತೆ. ಅವರು ಅಂದ್ರೆ ರಾಮ ಜನ್ಮಭೂಮಿಯ ಆಡಳಿತವನ್ನ ನಮಗ್ ಬಿಟ್ಟುಕೊಡ್ಬೇಕು ಅಂತ ಅವರ ಬೇಡಿಕೆಗಳು ಇರುತ್ತೆ. 1964ರಲ್ಲಿ ಫೈಜಾಬಾದ್ ಕೋರ್ಟ್ ಈ ಎಲ್ಲ ಕೇಸುಗಳನ್ನು ಸಹ ನೋಡಿಕೊಂಡು ಅಷ್ಟೊತ್ತಿಗಾಗಲೇ 61ರಲ್ಲಿ ಸುನ್ನಿ ವಕ್ಫ್ ಬೋರ್ಡ್, ಉತ್ತರ ಪ್ರದೇಶದ ಸುನ್ನಿ ವಕ್ಫ್ ಬೋರ್ಡ್ನವರು ಅವರು ಸಹ ಒಂದು ಕೇಸ್ ಹಾಕಿರ್ತಾರೆ. ಅವರ ಅಹವಾಲು ಏನಪ್ಪಾ ಅಂದ್ರೆ, ನಮಗೆ ಈ ಬಾಬ್ರಿ ಮಸೀದಿಯನ್ನ ಬಿಟ್ಕೊಡ್ಬೇಕು ಅಂತ. ಈ 4 ಕೇಸುಗಳು ಒಂದೇ ಪ್ರಕರಣಕ್ಕೆ ಸಂಬಂಧಿಸಿರೋದ್ರಿಂದ ಫೈಜಾಬಾದ್ ಕೋರ್ಟ್ 1964ರಲ್ಲಿ ಈ 4 ಕೇಸನ್ನ ಒಟ್ಟುಗೂಡಿಸ್ಬಿಡುತ್ತೆ. ಇಷ್ಟೊತ್ತಿಗಾಗಲೇ ರಾಮ ಜನ್ಮಭೂಮಿ ಬಾಬರಿ ಮಸೀದಿಯ ಪ್ರಕರಣ ಒಂದು ಹಂತಕ್ಕೆ ಒಂದು ಚಳವಳಿ ರೂಪ ತಾಳ್ಬಿಟ್ಟಿರುತ್ತೆ. 1984ರಲ್ಲಿ ಅಲ್ಲಿಗೆ ಜಾಗಕ್ಕೆ ಹಾಕಿದಂತಹ ಬೀಗನ ತೆಗಿಬೇಕು ಅಂತ ಸಾರ್ವಜನಿಕರಿಂದ ಬೇಡಿಕೆ ಬರ್ತಾ ಹೋಗುತ್ತೆ. 86ರಲ್ಲಿ ಆ ಬೇಡಿಕೆಯನ್ನು ಎತ್ತಿ ಹಿಡಿದು ಬೀಗನು ಸಹ ತೆಗಿತಾರೆ. ಈ ಬೀಗ ತೆಗೆದಿರೋದನ್ನ ವಿರೋಧಿಸ್ತಾ ಕೆಲವರು ಅಪೀಲ್ ಮಾಡ್ತಾರೆ ಹೈಕೋರ್ಟ್ಗೆ. ಇವೆಲ್ಲ ಜಾರಿಯಲ್ಲಿರುವಾಗಲೇ 1992 ಡಿಸೆಂಬರ್ 6ಕ್ಕೆ ಕರಸೇವಕರು ಆ 3 ಗುಮ್ಮಟವನ್ನ ನಾಶಪಡಿಸಿ ಉರುಳಿಸ್ಬಿಡ್ತಾರೆ. 5ನೇ ಕೇಸ್ ದಾಖಲಾಗುತ್ತೆ. ದಾಖಲು ಮಾಡಿರುವಂತಹ ಮೊದಲನೇ ಕಕ್ಷಿದಾರ ಅಯೋಧ್ಯೆಯಲ್ಲಿ ವಿರಾಜಮಾನರಾದಂತಹ ಶ್ರೀರಾಮಲಲ್ಲ, ಎರಡನೆಯವರು ಆಸ್ಥಾನ ಮಂಡಳಿ ಹಾಗೂ ಮೂರನೆಯವರು ರಿಟೈರ್ಡ್ ಜಡ್ಜ್ ನಂದನ್ ಅಗರ್ವಾಲ್. ಇವರ ಬೇಡಿಕೆ ಏನಪ್ಪಾ ಅಂತಂದ್ರೆ, ಅಲ್ಲಿ ಹೇಗೂ ಉರುಳು ಹೋಗಿದೆ, ಆ ರಾಮ ಜನ್ಮಭೂಮಿಯಲ್ಲಿ ಹೊಸ ರಾಮ ದೇಗುಲವನ್ನ ಕಟ್ಟಿಸ್ಬೇಕು ಅನ್ನೋದೊಂದು ಇವರ ಅಹವಾಲಿರುತ್ತೆ. ಅಷ್ಟೊತ್ತಿಗೆ ವಿಶ್ವ ಹಿಂದೂ ಅಧಿವಕ್ತಾ ಸಂಘ ಅವರೊಂದು ರಿಟ್ ಪೆಟಿಷನ್ ದಾಖಲು ಮಾಡುತ್ತೆ. ಆ ರಿಟ್ ಪೆಟಿಷನ್ ಅಲ್ಲಿ ಏನು ಇರುತ್ತೆ ಅಂತಂದ್ರೆ, ಪೂಜೆಗೆ, ದರ್ಶನಕ್ಕೆ, ಆರತಿಗೆ ಅನುವು ಮಾಡಿಕೊಡ್ಬೇಕು ಹೈಕೋರ್ಟ್ನಿಂದ, ಹಾಗೂ ಈಗ ಅದೇನು ಉರುಳಿಸಿದಾರಲ್ಲ ಆ ಅವಶೇಷಗಳನ್ನ ಸಾರ್ವಜನಿಕರಿಂದ ಕಾಪಾಡಬೇಕು ಅಂತ. 1993ಕ್ಕೆ ಅಲಹಾಬಾದ್ ಹೈಕೋರ್ಟ್ ತನ್ನ ತೀರ್ಪನ್ನ ನೀಡುತ್ತೆ. ಅದರಲ್ಲಿ ಅವರ ಬೇಡಿಕೆಗಳನ್ನ ಎತ್ತಿ ಹಿಡಿತಾ ಸಾರ್ವಜನಿಕರಿಂದ ಆ ಅವಶೇಷಗಳನ್ನ ರಕ್ಷಿಸುವ ಒಂದು ನಿಟ್ಟಿನಲ್ಲಿ ಒಂದು ಕಾವಲನ್ನ ನೇಮಿಸ್ತಾರೆ. ಆದರೆ ಅಲ್ಲಿ ಸಾರ್ವಜನಿಕ ಪ್ರವೇಶ ಇಲ್ದನೇ ಇರೋದ್ರಿಂದ ಶ್ರೀರಾಮನ ಮೂರ್ತಿಯನ್ನ ಯಾವ್ದಾರ ಒಂದು ತಾತ್ಕಾಲಿಕ ಸೂರಿನ ಕೆಳಗಡೆ ಇಡಬೇಕು ಅಥವಾ ಬಟ್ಟೆಯ ಟೆಂಟ್ ಕೆಳಗಡೆ ಇಟ್ಟು ಪೂಜೆ, ರಾಜಭೋಗ, ಆರತಿ ಇವಕ್ಕೆಲ್ಲ ಅನುವು ಮಾಡಿಕೊಡ್ತಾರೆ. ಆದರೆ ದರ್ಶನ ಮಾತ್ರ ಸ್ವಲ್ಪ ದೂರದಿಂದನೇ ಮಾಡಬೇಕು ಅನ್ನೋ ಒಂದು ತಾಕೀತು ಮಾಡ್ತಾರೆ. ಇಷ್ಟೊತ್ತಿಗಾಗಲೇ ಭಾರತದಲ್ಲಿ ಹಲವಾರು ಕಡೆ ಕೋಮುಗಲಭೆಗಳು ಶುರುವಾಗ್ಬಿಟ್ಟಿರುತ್ತೆ. ಈ ನಿಟ್ಟಿನಲ್ಲಿ ಆಗಿನ ಗೃಹ ಮಂತ್ರಿಯಾದ ಶ್ರೀ SB Chavan ಅವರು ಲೋಕಸಭೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ಕೋಮುಗಲಭೆಯನ್ನ ಪರಿಹರಿಸಲು ಅಥವಾ ಅದನ್ನ ನಿಲ್ಲಿಸಲು ಆ ಸಂಪೂರ್ಣ ವಿವಾದಿತ ಜಾಗ, ಸುತ್ತಮುತ್ತಲಿನ 70 ಎಕರೆ ಜಾಗವನ್ನ ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದೇ ಟೈಮಲ್ಲಿ Solicitor General of India Shri Dipankar Gupta ಅವರು ಸಹ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಜಾಗ ಹಿಂದೂಗಳಿಗೆ ಸೇರಿದ್ರೆ ಹಿಂದೂಗಳ ಕಟ್ಟಡ ಕಟ್ಟೋದು ಹಾಗೂ ಮುಸ್ಲಿಮರಿಗೆ ಸೇರಿದ್ರೆ ಮುಸ್ಲಿಮರ ಕಟ್ಟಡ ಕಟ್ಟೋದು ಅಂತ. ಇವೆಲ್ಲ ಹೇಳಿಕೆಗಳನ್ನ ಗಮನದಲ್ಲಿಟ್ಕೊಂಡು ಸುಪ್ರೀಂ ಕೋರ್ಟು ತನ್ನ ತೀರ್ಪನ್ನ ಕೊಡುತ್ತೆ. ಆದರೆ ಆ ತೀರ್ಪು ಯಾವ ನಿರ್ಣಯಕ್ಕೂ ಬರೋಕ್ಕಾಗಲ್ಲ, ಅದರಿಂದ ಯಾರಿಗೂ ತೃಪ್ತಿನೂ ಆಗೋದಿಲ್ಲ. 2002ರಲ್ಲಿ ಅಲಹಾಬಾದ್ ಹೈಕೋರ್ಟ್ನ ಸ್ಪೆಷಲ್ ಬೆಂಚು ಒಂದು ಆ ವಿವಾದಿತ ಜಾಗಕ್ಕೆ ಭೇಟಿ ನೀಡುತ್ತೆ. ಭೇಟಿ ನೀಡಿದಾಗ ಅವ್ರು ಅನ್ಸೋದೊಂದು, ಈಗ ಪುರಾತತ್ವಶಾಸ್ತ್ರ ವಿಭಾಗದವರು ತಮ್ಮ ದೇಣಿಗೆ ಅಥವಾ ತಮ್ಮ ಕೊಡುಗೆ ನೀಡಬೇಕು ಈ ವಿಷಯದಲ್ಲಿ, ಅವರಿಂದ ಮಾತ್ರ ಈ ಒಂದು ವಿವಾದ ಬಗೆಹರಿಸಲು ಸಾಧ್ಯ ಅಂತ ಅವರಿಗೆ ಅನ್ಸುತ್ತೆ. ಹೀಗಾಗಿ ಅವ್ರೇನ್ ಮಾಡ್ತಾರೆ, ಪುರಾತತ್ವಶಾಸ್ತ್ರ ಇಲಾಖೆಗೆ ಒಂದು ಅಪ್ಪಣೆ ಹೊರಡಿಸ್ತಾರೆ. ಅವರು ಭೂ ಉತ್ಖನನ ಮಾಡೋಕ್ಕಿಂತ ಮುಂಚೆ ಒಂದು ರೇಡಾರ್ ಸರ್ವೆ ಮಾಡಬಹುದು ಅನ್ನೋದು ಒಂದು ಆದೇಶ ಸಹ ಹೊರಡಿಸ್ತಾರೆ. ಈ ಪುಸ್ತಕದ ಎರಡನೇ ಅಧ್ಯಾಯದಲ್ಲಿ ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ ಸರ್ವೆ ಅಂದ್ರೆ GPRS ಇದನ್ನ ಮಾಡಲಿಕ್ಕೆ ಹೈಕೋರ್ಟ್ನಿಂದ ಆದೇಶ ಬಂದಿರುತ್ತೆ. ಅದರ ಪ್ರಕಾರವಾಗಿ ತೋಜೋ ಇಂಟರ್ನ್ಯಾಷನಲ್ ಲಿಮಿಟೆಡ್ ಅವರು ಈ ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ ಸರ್ವೆ ಅಂದ್ರೆ ಭೂಮಿಯ ಪದರಗಳಲ್ಲಿ ಸ್ಥೂಲವಾಗಿ ಏನಿದೆ ಅಂತ ತಿಳ್ಕೊಳ್ಳುವಂತಹದ್ದು ಒಂದು ತಂತ್ರಜ್ಞಾನ. ಇದರ ತಂತ್ರಜ್ಞಾನದ ತಜ್ಞರು ಕೆನಡಾದಿಂದ ಬಂದಿರ್ತಾರೆ. ಸುಮಾರು 4000 ಚದರ ಮೀಟರ್ ಜಾಗವನ್ನ ಇವರು ಸರ್ವೆ ಮಾಡ್ತಾರೆ. 40 ಫೀಟ್ ಆಳದವರೆಗೂ ಸಹ ಇವರು ಸರ್ವೆ ಮಾಡಿ ಅವರಲ್ಲಿ ಏನ್ ವರದಿ ಕಂಡು ಬಂತಪ್ಪ ಅಂದ್ರೆ, ಸುಮಾರು ಅರ್ಧ ಮೀಟರ್ ಇಂದ ಹಿಡಿದು 5.5 ಮೀಟರ್ ಆಳದ ತನಕ ಕೆಲವು ನ್ಯೂನತೆಗಳು ಕಂಡು ಬರುತ್ತೆ. ಅಂದ್ರೆ ಕಂಬಗಳಿರ್ಬೋದು, ನೆಲೆಗಳಿರ್ಬೋದು, ಅಥವಾ ಒಂದು ಹಳೆ ಕಟ್ಟಡದ ಒಂದು ಅವಶೇಷಗಳಿರಬಹುದು. ಆ ನ್ಯೂನತೆಗಳು ಏನು ಅಂತ ತಿಳ್ಕೋಬೇಕು ಅಂತಂದ್ರೆ ಅದನ್ನ ಅಗದು ತೆಗೆದು ನೋಡಬೇಕು. ಆದ್ರಿಂದ ಭೂ ಉತ್ಖನನ ಮಾಡಲೇಬೇಕು ಅಂತ ಅವರೊಂದು ವರದಿ ಕೊಡ್ತಾರೆ. ಇನ್ನು ಭೂ ಉತ್ಖನನ ಶುರುವಾಗುತ್ತೆ. ಈ ಸರ್ವೆ 20 ದಿನದಲ್ಲಿ ಮುಗಿಸಿದ್ರೆ ಭೂ ಉತ್ಖನನ ಸುಮಾರು 6 ತಿಂಗಳು ಮಾಡ್ತಾರೆ. 2003ರಲ್ಲಿ ಈ 6 ತಿಂಗಳ ನಡೆದ ಭೂ ಉತ್ಖನನದ ವರದಿ ಹೊರಗೆ ಬರುತ್ತೆ. ಹೈಕೋರ್ಟ್ ಆದೇಶದಂತೆ ಭೂ ಉತ್ಖನನ ಮಾಡಬೇಕಾದ್ರೆ ಕಕ್ಷಿದಾರರ ಪರವಾಗಿ ಯಾರಾದರೂ ಒಬ್ರು ಇರಲೇಬೇಕು, ಪೂಜೆಗೆ ಯಾರು ಅಡ್ಡಿ ಮಾಡಬಾರ್ದು. ಆದ್ರಿಂದ ಪೂಜೆಯ ಜಾಗದಿಂದ ಸುಮಾರು 10 ಮೀಟರ್ ದೂರದ ತನಕ ಮಾತ್ರ ಅವರು ಅಲ್ಲಿಯವರೆಗೂ ಮಾತ್ರ ಅವರು ಭೂ ಉತ್ಖನನ ಮಾಡಬಹುದು. ಹಾಗೂ ಬೆಳಗ್ಗೆ 8 ಗಂಟೆಗೆ ಶುರು ಮಾಡಿದ್ರೆ ಕತ್ಲಾಗೋವರೆಗೂ ಸಹ ಅವರು ಭೂ ಉತ್ಖನನ ಮಾಡಿದ್ದಾರೆ. ಯೂಶಲಿ ಅವರು ಹಲವಾರು ತಿಂಗಳುಗಳು ತಗೋತಾರೆ, ಹಲವಾರು ವರ್ಷಗಳು ತಗೋತಾರೆ ಒಂದು ನಗರವನ್ನ ತೆಗೆದು ಅಗದು ಶೋಧಿಸ್ಲಿಕ್ಕೆ. ಆದ್ರೆ ಇದು ಹೈಕೋರ್ಟ್ ಆದೇಶ ಇದ್ದಿದ್ರಿಂದ ಸ್ವಲ್ಪ ಬೇಗ ಮಾಡಬೇಕಾಗಿದ್ದರಿಂದ 6 ತಿಂಗಳಲ್ಲೇ ಸಹ ಇದನ್ನ ಮುಗಿಸ್ತಾರೆ. ಮುಗಿಸೋರು ಒಂದು ವರದಿ ಕೊಡ್ತಾರೆ. ಈ ಪುಸ್ತಕದ 3ನೇ ಅಧ್ಯಾಯದಲ್ಲಿ ಆ ಭೂ ಉತ್ಖನನದ ಸಾಕ್ಷಿಗಳನ್ನ ಅವರು ಮಾಹಿತಿ ಕೊಡ್ತಾ ಹೋಗ್ತಾರೆ. ಸುಮಾರು 10.8 ಮೀಟರ್ ಆಳದ ಭೂಮಿಯನ್ನು ಅಗದಿರ್ತಾರೆ.
ಆ ಆಳದ ಭೂಮಿಯನ್ನ ಪದರಗಳಾಗಿ ವಿಂಗಡಿಸ್ತಾರೆ. ಅದರಲ್ಲಿ 9 ಕಾಲಮಾನಗಳ ಅವಶೇಷಗಳು ಸಿಗುತ್ತೆ. ಆಯಾ ಕಾಲಮಾನಗಳ ಅವಶೇಷಗಳನ್ನ ಆಯಾ ರಾಜರ ಆಳ್ವಿಕೆಗೆ ಸಂಬಂಧಿಸಿದಂತೆ ಅದನ್ನ ಬೇರ್ಪಡಿಸ್ತಾ ಹೋಗ್ತಾರೆ. ಅದರಲ್ಲಿ ಅವ್ರಿಗೆ ಒಂದು ಮುಖ್ಯವಾಗಿ ತಿಳಿದಿದ್ದು ಏನು ಅಂದ್ರೆ, ಈ ಜಾಗನ ಯಾವಾಗಲೂ ಉಪಯೋಗಿಸ್ತಾನೆ ಇದ್ರು, ಆದ್ರೆ ಈ ಜಾಗದಲ್ಲಿ ವಾಸದ ಯಾವ ಕುರುಹು ಇಲ್ಲ. ಅಂದ್ರೆ ಈಗ ಒಂದು ವಾಸಸ್ಥಳ ಆಗಿರ್ಬೇಕು ಅಂದ್ರೆ ಅಲ್ಲಿ ಬಾವಿನೋ ಅಥವಾ ಬಚ್ಚಲ್ ಮನೆನೋ ಅಥವಾ ಡ್ರೈನೇಜ್ ಸಿಸ್ಟಮೋ ಅಥವಾ ಕೊಠಡಿಗಳೋ ಅಥವಾ ಪಾತ್ರೆಗಳೋ ಈ ರೀತಿಯಾಗಿ ಏನಾದ್ರೂ ಸಿಗ್ತಾ ಹೋಗ್ಬೇಕು. ಇದ್ಯಾವುದೂ ಸಿಗ್ದನೆ ಇರೋ ಕಾರಣ ಈ ಜಾಗದಲ್ಲಿ ಯಾರು ವಾಸ ಮಾಡಿಲ್ಲ. ಆದರೆ ಈ ಜಾಗನ ಯಾರಾದ್ರೂ ಒಬ್ರು ಉಪಯೋಗಿಸ್ಲೇ ಬಂದಿದ್ರು ಅನ್ನೋದೊಂದು ಅವ್ರಿಗೆ ಒಂದು ಮಾಹಿತಿ ಸಿಗ್ತಾ ಹೋಗುತ್ತೆ. ಈ ಜಾಗದಲ್ಲಿ ಅನೇಕ ಕಂಬಗಳು ಸಿಕ್ಕಿವೆ. ಈ ಜಾಗದಲ್ಲಿ ಮುಂಚೆ ದೇವಸ್ಥಾನಗಳಿತ್ತು ಅಥವಾ ಮಸೀದಿ ಇತ್ತು, ಮತ್ತು ಈ ಜಾಗದಲ್ಲಿ ದೇವಸ್ಥಾನಗಳು ಇತ್ತು ಅನ್ನೋದಕ್ಕೆ ಏನೇನು ಗುರುತುಗಳು ಅಥವಾ ಒಂದು ಸೂಚ್ಯಂಕಗಳು ಸಿಕ್ತು ಇವರಿಗೆ, ಹಾಗೂ ಈ ಜಾಗದಲ್ಲಿ ಗರ್ಭಗುಡಿ ಸಿಕ್ತಾ, ಈ ಜಾಗದಲ್ಲಿ ನೆಲ ಯಾವ ಕಾಲದ್ದು ಅಂತ ಹೇಳುತ್ತೆ, ಈ ಜಾಗದಲ್ಲಿ ಮಸೀದಿನ ಯಾರು ಕಟ್ಟಿರಬಹುದು, ಅಕಸ್ಮಾತ್ ದೇವಸ್ಥಾನ ಸಿಕ್ಕಿದ್ರೆ ಯಾರ ದೇವರದ್ದು ಅಂದ್ರೆ ಯಾವ ದೇವರದ್ದು, ಸೊ ಇದೆಲ್ಲದರ ಮಾಹಿತಿಯನ್ನು ಚಿತ್ರದ ಸಮೇತ ಕೊಡ್ತಾ ಹೋಗ್ತಾರೆ. ಈ ಒಂದು ಜಾಗದಲ್ಲಿ ಮಸೀದಿ ಯಾಕೆ ಕಟ್ಟದ ಅಂದ್ರೆ ಮೀರ್ ಬಾಕಿ ಮಸೀದಿನ ಯಾಕೆ ಕಟ್ಟದ, ಅದಕ್ಕೂ ಒಂದು ಸಹ ಒಂದು ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಹಾಗೂ ಅಲ್ಲಿ ದೇವಸ್ಥಾನ ಅನ್ನೋದಕ್ಕೆ ಅಲ್ಲಿ ಏನಾದರೂ ದೇವರ ಮೂರ್ತಿಗಳು ಸಿಕ್ತೆ ಅಥವಾ ಗರ್ಭಗುಡಿಯಲ್ಲಿ ಜಾಗ ಎಷ್ಟಿತ್ತು, ಅಲ್ಲಿ ಸಮಾಧಿಯ ಯಾವುದಾದ್ರೂ ಒಂದು ಕುರುಹು ಸಿಕ್ತಾ, ಪ್ರತಿಯೊಂದರ ವಿಶ್ಲೇಷಣೆ ವಿವರಣೆನ ಯಥಾವತ್ತಾಗಿ ವಿವರಿಸಿದ್ದಾರೆ. ಇದ್ರ ಜೊತೆಗೆ ಕೆಲವರ ಅಭಿಮತಗಳನ್ನ ಪುರಾವೆಗಳೊಂದಿಗೆ, ಉದಾಹರಣೆಗೆ ಪ್ರೊಫೆಸರ್ A.K. ದತ್ತ ಅವ್ರದ್ದು, ದಾನೇಶ್ವರ್ ಮಂಡಲ್ ಹಾಗೂ ಜಯಾ ಮೆನನ್ ಮತ್ತು ಸುಪ್ರಿಯಾ ವರ್ಮಾ ಇವರೆಲ್ಲರ ಅಭಿಮತ ಮತ್ತು ಅವರು ಬರೆದಂತಹ ಕೆಲವು ಸಂಗ್ರಹಗಳಲ್ಲಿ ಪುರಾವೆಗಳೊಂದಿಗೆ ಸಹ ಈ ಒಂದು ಉತ್ಖನನದ ಸಾಕ್ಷಿಗಳಲ್ಲಿ ಅವರು ಬರಿತಾ ಹೋಗ್ತಾರೆ. ಪುಸ್ತಕದ 4ನೇ ಅಧ್ಯಾಯದಲ್ಲಿ ಪ್ರಶ್ನಾವಳಿಗಳ ಒಂದು ಕ್ಷಿಪ್ರ ನೋಟ, ಅಂದ್ರೆ ನ್ಯಾಯಾಲಯದಲ್ಲಿ A.K. Sharma ಅವರಿಗೆ ವಕೀಲರು ಏನೇನು ಪ್ರಶ್ನೆಗಳನ್ನ ಕೇಳಿದ್ರು, ಅವರು ಅದಕ್ಕೆ ಹೇಗೆ ಉತ್ತರಗಳನ್ನು ಹೇಳಿದ್ರು ಅನ್ನೋದ್ರ ಬಗ್ಗೆ ಒಂದು ಸ್ಥೂಲವಾಗಿ ಮಾಹಿತಿ ಇದೆ. ಯಾಕೆಂದ್ರೆ ಎಲ್ಲಾ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಅವರು ಬರೆದಿಲ್ಲ, ಕೆಲವು ಮುಖ್ಯವಾದ ಪ್ರಶ್ನೆಗಳು ಹಾಗೂ ಅದರ ಉತ್ತರಗಳನ್ನು ಅಷ್ಟೇ ಬರೆದಿದ್ದಾರೆ. ಉದಾಹರಣೆಗೆ ಮೆಹರಾಬ್ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಆ ಪುಸ್ತಕದಲ್ಲಿ ಮೆಹರಾಬ್ ಅನ್ನೋದು ಏನು ಅನ್ನೋದಕ್ಕೆ ಒಂದು ಇಸ್ಲಾಂ ಡಿಕ್ಷನರಿಯಿಂದ ಒಂದು ಅನುಬಂಧನೂ ಸಹ ಜೋಡಿಸಿದ್ದಾರೆ. ಮೆಹರಾಬ್ ಅಂತಂದ್ರೆ ಒಂದು ಕಪ್ಪು ಶಿಲೆ ಅಂತ, ಅಂದ್ರೆ ಅವರ ಮುಸ್ಲಿಮರ ಒಂದು ಪವಿತ್ರವಾದಂತಹ ಒಂದು ಕಲ್ಲು. ಆ ಒಂದು ದಿಕ್ಕನ್ನ ಸೂಚಿಸ್ಲಿಕ್ಕೆ ಪ್ರಾರ್ಥನೆ ಮಾಡ್ಬೇಕಾದ್ರೆ ಮಸೀದಿಗಳಲ್ಲಿ ಆ ಒಂದು ದಿಕ್ಕನ್ನ ಸೂಚಿಸ್ಲಿಕ್ಕೆ ಒಂದು ಆಯತಾಕಾರದ ಒಂದು ಗೋಡೆನ ಮಸೀದಿಯಲ್ಲಿ ಮಾಡಿರ್ತಾರೆ. ಅದು ಜೆರುಸಲೇಮಲ್ಲಿ ಇದ್ದಾಗ ಅದು ಉತ್ತರಾಭಿಮುಖವಾಗಿರ್ತಿತ್ತಂತೆ. ಆದ ನಂತರ ಅದು ಮದೀನಾಗೆ ಶಿಫ್ಟ್ ಆದಾಗ ಅದು ದಕ್ಷಿಣಾಭಿಮುಖವಾಗಿ ಆಗ್ತಿತ್ತು.
ಆದರೆ ನಮ್ಮ ಭಾರತಕ್ಕೆ ಅದು ಪಶ್ಚಿಮಾಭಿಮುಖವಾಗಿದೆ. ಸೊ ಇವೆಲ್ಲದನ್ನು ಈ ಮೆಹ್ರಾಬ್ ಐಡಿಯಾ ಹಿಂದೂಗಳಿಂದ ಬಂದಿದ್ದ ಅಂದಿದ್ದಕ್ಕೆ ಅದಕ್ಕೆ ಏನು ಉತ್ತರ ಕೊಡ್ತಾರೆ. ಆಮೇಲೆ ಹೊಳೆಯುವ ಟೈಲ್ಸ್ಗಳು ಮತ್ತು ಪಾತ್ರೆಗಳು ಇದು ಹೇಗೆ ಬಂತು ಅಂದಾಗ ಅವರು ತುಂಬ ಅಚ್ಚರಿ ಮೂಡಿಸುವಂಥ ಸಂಗತಿಗಳನ್ನು ಹೇಳ್ತಾರೆ. ಯಾಕೆಂದರೆ ಅವರು ಮುಸ್ಲಿಮರು ತಂದಿದ್ದಲ್ಲ, ಅದು ನಮಗೆ ಎಷ್ಟೋ ಶತಮಾನಗಳ ಹಿಂದೆಯೇ ನಮಗೆ ಗೊತ್ತಿತ್ತು ಮತ್ತು ಅದಕ್ಕೆ ಪುರಾವೆಗಳನ್ನು ಸಹ ಅವರು ಜೋಡಿಸ್ಕೊತಾ ಹೋಗ್ತಾರೆ. 5ನೇ ಅಧ್ಯಾಯದಲ್ಲಿ ಈ ಉತ್ಖನನದ ಪೂರ್ಣ ಸಾರಾಂಶ ಇದೆ. ಆ ಸಾರಾಂಶದಲ್ಲಿ ಅವ್ರು ಹೇಳೋದೇನಪ್ಪ ಅಂದರೆ, ಕ್ರಿಸ್ತಪೂರ್ವ 1000ದಿಂದ ಕ್ರಿಸ್ತಶಕ 300ರ ತನಕ ಉತ್ತರ ಭಾಗದ ಜನರು ಆ ಒಂದು ಜಾಗವನ್ನ ಉಪಯೋಗಿಸ್ತಿದ್ರಂತೆ. 2ನೇ ಶತಮಾನದಲ್ಲಿ ಶುಂಗ ಜನಾಂಗದವರು ಆ ಜಾಗವನ್ನು ಉಪಯೋಗಿಸ್ತಿದ್ರು. ಯಾಕೆಂದ್ರೆ ಅವರ ಉಪಯೋಗಿಸ್ತಿದ್ದಂತಹ ಪಾತ್ರೆಗಳು ಅಥವಾ ಮಣ್ಣಿನ ಗೊಂಬೆಗಳು, ಮೂರ್ತಿಗಳು ಇವೆಲ್ಲ ಸಿಕ್ಕಿವೆ. ಕ್ರಿಸ್ತಶಕ 3ನೇ ಶತಮಾನದಲ್ಲಿ ಕುಶಾನರು ಆ ಜಾಗವನ್ನು ಉಪಯೋಗಿಸ್ತಿದ್ರು. ಯಾಕೆಂದ್ರೆ ಕುಶಾನರ ಕಾಲದ ದೊಡ್ಡ ದೊಡ್ಡ ಆಕೃತಿಗಳು ಸಿಕ್ಕಿವೆ ಅವ್ರಿಗೆ. 4ರಿಂದ 6ನೇ ಶತಮಾನ ಗುಪ್ತರಿಗೆ ಸೇರಿದ್ದು. ಅವರ ಕಂಚಿನ ನಾಣ್ಯಗಳು ಅಥವಾ ಅಶೋಕನ ಸ್ವಸ್ತಿಕ್ ಚಿಹ್ನೆ ಇರುವಂತಹ ಮುದ್ರೆಗಳೆಲ್ಲ ಸಿಕ್ಕಿರೋದ್ರಿಂದ ಅದನ್ನು ಗುಪ್ತರ ಕಾಲಕ್ಕೆ ಸೇರಿಸ್ತಾರೆ. 7ರಿಂದ 10ನೇ ಶತಮಾನ ರಜಪೂತರ ಕಾಲಕ್ಕೆ ಸೇರಿರುವಂಥದ್ದು. ಅವಾಗ ಅಲ್ಲಿ ವೃತ್ತಾಕಾರದ ಗರ್ಭಗುಡಿಯ ಅವಶೇಷಗಳನ್ನು ಸಹ ಅವರು ಉತ್ಖನನ ಮಾಡಿ ತೆಗೆದಿದ್ದಾರೆ. 11ರಿಂದ 12ನೇ ಶತಮಾನದಲ್ಲಿ ಸುಮಾರು 50 ಮೀಟರ್ ಉದ್ದದ ಒಂದು ದೊಡ್ಡ ದೇಗುಲವಿರಬಹುದು. ಕಂಬಗಳೆಲ್ಲ ಅದೇ ಕಾಲಕ್ಕೆ ಸೇರಿರುವಂಥದ್ದು. ಈ 16ನೇ ಶತಮಾನದಲ್ಲಿ ಈ ಒಂದು ದೇಗುಲವನ್ನು ಉರುಳಿಸಿ ಅದರ ಅವಶೇಷಗಳನ್ನೇ ಉಪಯೋಗಿಸ್ಕೊಂಡು, ಅದರಲ್ಲಿ ಸಿಕ್ಕಿದಂತಹ ಇಟ್ಟಿಗೆ ಮಣ್ಣುಗಳನ್ನೇ ಉಪಯೋಗಿಸ್ಕೊಂಡು ಒಂದು ಗುಮ್ಮಟವನ್ನು ನಿರ್ಮಿಸಿರುವಂಥದ್ದು ಗೋಚರವಾಗುತ್ತೆ. ಶುಂಗ ಮತ್ತು ಗುಪ್ತ ಜನಾಂಗದ ತನಕ ಈ ಒಂದು ಜಾಗವನ್ನು ಯಾತಕ್ಕೆ ಉಪಯೋಗಿಸ್ತಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ಇದಾದ ನಂತರ ಆ ಒಂದು ವಿವಾದಿತ ಜಾಗದಲ್ಲಿ ಒಂದು ತರಹದ ನಿರ್ಮಾಣ ವಿನಾಶ, ನಿರ್ಮಾಣ ವಿನಾಶ ನಡೀತಲೇ ಬಂದಿದೆ ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ಮಾಹಿತಿ ಸಿಗ್ತಾ ಹೋಗುತ್ತೆ. ಈ ಪುಸ್ತಕದ 6ನೇ ಅಧ್ಯಾಯದಲ್ಲಿ ತೀರ್ಪಿನ ಬಗ್ಗೆ ಅವರು ಉಲ್ಲೇಖ ಮಾಡ್ತಾರೆ. ತೀರ್ಪಿನಲ್ಲಿ SU Khan ಮತ್ತು ಸುಧೀರ್ ಅಗ್ರವಾಲ್ ಅನ್ನುವಂಥವರು ತೀರ್ಪುಗಾರರು, ಅಂದ್ರೆ ಜಡ್ಜ್ಗಳಾಗಿರ್ತಾರೆ. ಅವರು ತಮ್ಮ ಜಡ್ಜ್ಮೆಂಟ್ ಅಲ್ಲಿ ಈ ರೀತಿ ಹೇಳ್ತಾರೆ: ಈ ಒಂದು ಜಾಗದಲ್ಲಿ ಬಾಬರಿ ಮಸೀದಿ ಇರೋದು ಬಾಬರನ್ಗೆ ಸೇರಿರೋದು ಅನ್ನೋದಕ್ಕೆ ಯಾವ ಒಂದು ಕುರುಹು ಇಲ್ಲ. ಹಾಗೂ ಈ ಒಂದು ದೊಡ್ಡ ರಾಮ ಜನ್ಮಭೂಮಿ ಜಾಗದಲ್ಲಿ ರಾಮನ ಜನ್ಮಭೂಮಿ ಯಾವುದು ಅಂತ ಅನ್ನೋದಕ್ಕೂ ಯಾವುದೋ ಒಂದು ಖಚಿತವಾದ ಮಾಹಿತಿ ಇಲ್ಲ. ಈ ಒಂದೇ ಕಾಂಪೌಂಡಲ್ಲಿ ಪ್ರತಿ ಶುಕ್ರವಾರ ಮುಸ್ಲಿಂ ಬಾಂಧವರು ನಮಾಜ್ ಸಲ್ಲಿಸ್ತಾರೆ ಹಾಗೂ ಪ್ರತಿದಿನ ರಾಮ್ ಚಬೂತ್ರದಲ್ಲಿ ಶ್ರೀರಾಮನ ಪೂಜೆ ನಡೀತಾ ಇದೆ. ಇದು ನಿಜವಾಗ್ಲೂ ಒಂದು ವೈಶಿಷ್ಟ್ಯವಾದ ಜಾಗ. ಇದರಿಂದಾಗಿ ಈ ಜಾಗ ಹಿಂದೂಗಳಿಗೂ ಸೇರಬೇಕು ಹಾಗೂ ಮುಸ್ಲಿಮರಿಗೂ ಸೇರಬೇಕು ಅಂತ ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ. ಹಾಗೂ ತೀರ್ಪನ್ನು ಅವರು ನೀಡ್ತಾ ಆ ಒಂದು ಜಾಗವನ್ನ 3 ಭಾಗಗಳಾಗಿ ಮಾಡಿ ಒಂದು ಭಾಗನ ಹಿಂದೂಗಳಿಗೆ, ಒಂದು ಭಾಗನ ಮುಸ್ಲಿಮರಿಗೆ ಹಾಗೂ ಒಂದು ಭಾಗನ ನಿರ್ಮೋಹಿ ಅಖಾಡದ ಮಹಂತರಿಗೆ ಕೊಡ್ತಾರೆ.
ಗುಮ್ಮಟದ ಜಾಗವನ್ನು ಹಿಂದೂಗಳಿಗೆ ಹಾಗೂ ರಾಮ್ ಚಬೂತ್ರ ಸೀತಾರಸೋಯಿ ಜಾಗನ ನಿರ್ಮೋಹಿ ಅಖಾಡದವರಿಗೆ ಹಾಗೂ ಹೊರ ಪ್ರಾಂಗಣದಲ್ಲಿರುವ ಜಾಗವನ್ನು ಮುಸ್ಲಿಮರಿಗೆ ಕೊಡ್ತಾರೆ. ಈ ಒಂದು ತೀರ್ಪಿನಿಂದ ಕೆಲವರಿಗೆ ತೃಪ್ತಿ ಆಗುತ್ತೆ, ಕೆಲವರಿಗೆ ತೃಪ್ತಿ ಆಗೋದಿಲ್ಲ. ಆದರೆ A.K.Sharma ಅವರು ಏನಂತ ಬರೆದು ಮುಗಿಸ್ತಾರೆ ಅಂದರೆ, ಈ ಅಕಸ್ಮಾತ್ ಈ ಕೇಸು ಅಪೆಕ್ಸ್ ಕೋರ್ಟ್ ಅಂದರೆ ಇದರ ಮೇಲಿನ ಕೋರ್ಟ್ಗೆ ಹೋದರೂ ಸಹ ಅಲ್ಲಿ ಸತ್ಯದ ಗೋಚರತೆ ಆಗೇ ಆಗುತ್ತೆ, ಸತ್ಯಕ್ಕೆ ಜಯವಾಗುತ್ತೆ ಅಂತ ಒಂದು ನಂಬಿಕೆಯಿಂದ ಈ ಪುಸ್ತಕವನ್ನು ಬರೆದು ಮುಗಿಸ್ತಾರೆ. ಜನವರಿ 22ಕ್ಕೆ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ ಅಂದರೆ ಇದರಲ್ಲಿ ಮಹತ್ತರವಾದ ಕೊಡುಗೆ ಪುರಾತತ್ವಶಾಸ್ತ್ರ ಇಲಾಖೆಯವರದು. ನಮ್ಮ ಭಾರತೀಯ ಜನತೆ ಅವರಿಗೆ ಯಾವಾಗಲೂ ಕೃತಜ್ಞರಾಗಿರಬೇಕು. ಒಂದು ರೋಮಾಂಚಕಕಾರಿ ವಿಷಯ ಅಂತಂದರೆ, ಭೂತಾಯಿ ತನ್ನ ಭೂಗರ್ಭದಲ್ಲಿ ಅದೆಷ್ಟು ರಹಸ್ಯವನ್ನು ಅವತ್ತಿಟ್ಕೊಂಡಿದ್ದಾಳೆ, ಅದೆಷ್ಟು ಅವಶೇಷಗಳನ್ನು ಮೈಗೂಡಿಸ್ಕೊಂಡಿದ್ದಾಳೆ. ಆ ಪುರಾತತ್ವಶಾಸ್ತ್ರ ಇಲಾಖೆಯವರು ಕೈ ಹಾಕಿ ಈ ಕೇಸನ್ನ ಸಾಲ್ವ್ ಮಾಡೋದಕ್ಕೆ ಸಾಧ್ಯವಾಯಿತು. ಇಲ್ಲ ಅಂತಂದ್ರೆ ಈ ಕೇಸಿನ ದಿಕ್ಕೇ ಬದಲಾಗ್ತಿತ್ತು ಅಥವಾ ಈ ಕೇಸಿಗೆ ಒಂದು ಪೂರ್ಣತೆನೇ ಸಿಗ್ತಿರ್ಲಿಲ್ಲ. ಆದ್ರಿಂದ ಪುರಾತತ್ವಶಾಸ್ತ್ರ ಇಲಾಖೆಯ ತಜ್ಞರಿಗೆ ನನ್ನ ವಂದನೆಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ.
जय रघुनंदन सीताराम, दशरथ नंदन जय श्री राम। सिया राम जय राम जय जय राम, चलो अयोध्या बुलाए राम।